ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಮತ್ತು ಲೈಕು, ಕಮೆಂಟು, ಶೇರು ಯಾರೆಲ್ಲ ಮಾಡ್ತಾಯಿದ್ದೀರಾ ಎಲ್ಲರಿಗೂ ತುಂಬ ತುಂಬ thanks ಮತ್ತು ಎಲ್ಲರಿಗೂ ಧನ್ಯವಾದಗಳು. ಇವತ್ತು ಏನು ವಿಡಿಯೋ ತೊಗೊಂಡು ಬಂದಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ಬಂದು ನಾನು ಖುದ್ದಾಗಿ ಎಷ್ಟೆಲ್ಲ coins ಸೇವಿಂಗ್ ಮಾಡ್ತಾಯಿದ್ದೀನಿ ಅನ್ನೋ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ನಿಮಗೂ ಕೂಡ ಸ್ವಲ್ಪ ಮೋಟಿವೇಟ್ ಆಗಲಿ. ನೀವು ಕೂಡ ಕಾಯಿನ್ಸ್ಗಳು ಏನು ಮಾಡ್ತೀರಾ, ಇವಾಗ ಚೇಂಜ್ ಬರುತ್ತೆ, ಅದನ್ನು ಎಲ್ಲಾದರೂ ಮಕ್ಕಳು ಕೊಟ್ಬಿಡ್ತೀರಾ, ಇಲ್ಲಾಂದರೆ ಎಲ್ಲಾಂದರೆ ಅಲ್ಲಿ ಬಿಸಾಕ್ಬಿಡ್ತೀರಾ, ಏನೋ ಒಂದು ಅಷ್ಟು ನಿಜವಾಗಿ ಎತ್ತಿಡಲ್ಲ ಅದನ್ನು, ಅಲ್ವಾ? ಅದಕ್ಕೋಸ್ಕರ ಕಾಯಿನ್ಗಳಿಂದನೇ ನಾವು ಚಿನ್ನನ ತಗೋಬೋದು. ಅಷ್ಟೆಲ್ಲ coins ಸೇರಿಸಿ ನಾವು ಚಿನ್ನನೇ ತಗೋಬೋದು. ಅದಕ್ಕೋಸ್ಕರ ನಾನು ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ತಂದಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನೋಡಿ, ನನ್ನ ಕಾಯಿನ್ಗಳನ್ನ ಎಷ್ಟೆಲ್ಲ ನಾನು ಕಾಯಿನ್ ಸೇರಿಸಿರ್ತೀನಿ ಅಂತ ಪ್ರತಿಯೊಂದು coins ಸೇರಿಸಿರ್ತೀನಿ. ಯಾಕೆಂದರೆ ನನಗೆ coins ಕಲೆಕ್ಟ್ ಮಾಡೋದಂದ್ರೆ ತುಂಬ ಇಷ್ಟ. ನಮ್ಮಮ್ಮ ಕಾಯಿನ್ಗಳೇ ಕಲೆಕ್ಟ್ ಮಾಡಿ ಅದರಲ್ಲಿ 2 ಗ್ರಾಮ್ ಚಿನ್ನ ತೊಗೊಂಡಿದ್ರು. ಅದೆಲ್ಲ ನೆನಪಾಗ್ತಿದೆ ನನಗೆ. ನಮ್ಮಮ್ಮ ಹೇಗೆಲ್ಲ ಮಾಡ್ತಾಯಿದ್ರು ಅದೇ ಥರ ನಾನು ಕೂಡ ಮಾಡ್ತಾಯಿದ್ದೀನಿ savings. ಏನಕ್ಕೂ ಕೂಡ ನಾನು ವೇಸ್ಟ್ ಮಾಡಲ್ಲ. ಪ್ರತಿಯೊಂದು coins ಇವಾಗೆಲ್ಲ ನನ್ನ coins ಖರ್ಚು ಮಾಡಿದರೆ ಇಷ್ಟೆಲ್ಲ coins ನನ್ನ ಹತ್ರ ಇರ್ತಾ ಇತ್ತಾ? ಇಲ್ಲ. ಪ್ರತಿಯೊಂದು coins 10 ರೂಪಾಯಿ ಆಗಲಿ 20 ರೂಪಾಯಿ ಆಗಲಿ. ಇಲ್ಲಿ ನೋಡಿ, ಹೊಸದು ಕಾಯಿನ್ ಬಂದು 20 ರುಪೀಸ್ದು ಕಾಯಿನ್ ಇದು. ಇದು ಕೂಡ coins ಇದೆ, 10 ರುಪೀಸ್ coins ಇದೆ. ಪ್ರತಿಯೊಂದು ಎಲ್ಲ ಥರ coins ಇದೆ. ಅದನ್ನು ನಾನು ಹೇಗೆಲ್ಲ ಸೇವಿಂಗ್ ಮಾಡ್ತೀನಿ, ಅದರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ನೀವು ಕೂಡ ಕಾಯಿನ್ಸ್ಗಳು ಹೀಗೇ ಸೇವಿಂಗ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಮಾಡ್ತೀನಿ ಅಂದರೆ ಮಾಡ್ತೀನಿ ಅಂತ ಹೇಳಿ, ಇಲ್ಲ ನಾನು ಮಾಡಲ್ಲ ಇನ್ಮೇಲೆ ಮಾಡ್ತೀನಿ ಅಂದರೆ ಅದು ಕೂಡ ಕಮೆಂಟ್ ಮಾಡಿ ಹೇಳಿ. ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಿಮ್ಮನ್ನು ನೋಡಿ ಅವರು ಕೂಡ ಸ್ವಲ್ಪ ಮೋಟಿವೇಟ್ ಆಗಿ ಅವರು ಕಲಿಬೋದು. ಅದಕ್ಕೋಸ್ಕರ ಈ ಕಾಯಿನ್ ಹೆಂಗೆ ಅಂದರೆ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ನಾವು ಹಾಲಿಗೆ ಅಂತ ಕೊಟ್ಟು ಕಳಿಸ್ತೀವಿ, ಹಾಲಲ್ಲಿ ಕೂಡ ಚೇಂಜ್ ಬರುತ್ತೆ. ಅದರಲ್ಲಿ ಒಂದು 3 ರೂಪಾಯಿ ಬರುತ್ತೆ, ಇಲ್ಲ 6 ರೂಪಾಯಿ ಬರುತ್ತೆ, 4 ರೂಪಾಯಿ ಬರುತ್ತೆ ಚೇಂಜು. 1 ಲೀಟ್ರ್ ತೊಗೊಂಡ್ರೆ, ಅರ್ಧ ಲೀಟ್ರ್ ತೊಗೊಂಡ್ರೆ ಆ ಥರ ಎಲ್ಲ ಚೇಂಜ್ ಬರುತ್ತೆ. ಅದನ್ನು ಮತ್ತೆ ನಾನು ಹಂಗೆ ಎತ್ತಿಡಲ್ಲ. ಹಾಂ, ಸರಿನಾ? ಅಡುಗೆ ಮನೇಲಿ ಈ ಥರ ಒಂದು ಡಬ್ಬ ಇಟ್ಟಿದ್ದೀನಿ. ಇದು ಯಾವುದು ಗೊತ್ತಾ? ಸುಮ್ಮನೆ ಏನಕ್ಕೆ ಉಂಡಿ ಎಲ್ಲ ತಗೊಂಡು ನಾವು ವೇಸ್ಟ್ ಮಾಡಬೇಕು ಅಂತ ನಾನು ಈ ಥರ ಇದು ಉಪ್ಪಿನಕಾಯಿ ಡಬ್ಬ. ಇದು ಉಪ್ಪಿನಕಾಯಿ ಡಬ್ಬನೇ ಕ್ಲೀನಾಗಿ ತೊಳೆದು ಇದರಲ್ಲಿ ಏನಿದೆ ಇದಕ್ಕೆ ಸ್ವಲ್ಪ ಫೆವಿಕ್ವಿಕ್ ಹಾಕಿ ಕ್ಲೀನಾಗಿ ಮುಚ್ಚಿಬಿಟ್ಟಿದ್ದೀನಿ. ಟೈಟ್ ಆಗಿದೆ, ಇನ್ನು ಬರಲ್ಲ ಇದು. ಅದಕ್ಕೆ ನಾನು ಸ್ವಲ್ಪ ಇದು ಈ ಥರ ಉಂಡಿಲಿ ಹೇಗೆ ಓಪನ್ ಇರುತ್ತೆ ಆ ಥರ ಇದನ್ನು ಕೂಡ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಚಾಕು ಸ್ವಲ್ಪ ಬಿಸಿ ಮಾಡಿ ಇಟ್ಟಿದ್ದೀನಿ. ಇವಾಗ ನೋಡಿ, ಎಲ್ಲೂ ಕೂಡ ನನ್ನ coins ವೇಸ್ಟೇ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಈಗ ರೂಮಲ್ಲಿ ಬಂದು ಬೀರುಲ್ ಬಂದು ಈ ಥರ ಡಬ್ಬ ಇಟ್ಬಿಟ್ಟಿದ್ದೀನಿ. ಪ್ರತಿಯೊಂದು coins ಏನು ಬರುತ್ತೆ ಅದನ್ನು ಇಡೋಕ್ಕೆ.
Rupees 70 received on PhonePe.
ಅಡುಗೆ ಮನೇಲಿ ಬಂದು ಈ ಥರದ ಇಟ್ಬಿಡ್ತೀನಿ. ಯಾಕೆಂದರೆ ಇದನ್ನು ಓಪನು ಮಾಡೋಕ್ಕಾಗಲ್ಲ. ಪ್ರತಿಯೊಂದು coins ಬಂದದ್ನೆಲ್ಲ ನಾನು ಏನು ಮಾಡ್ತಿದ್ದೆ, ಫಸ್ಟು ತೊಗೊಂಡು ಅಲ್ಲೇ ಇಲ್ಲಿ ಇಟ್ಬಿಡ್ತಾಯಿದ್ದೆ. ಸುಮ್ಮನೆ ವೇಸ್ಟು, ಯಾರಾದರೂ ಮಕ್ಕಳು ಕೇಳಿದ್ರೆ ಕೊಟ್ಬಿಡ್ತಾಯಿದ್ದೆ. ಏನು ಲೆಕ್ಕ ಇಲ್ಲ ಏನಿಲ್ಲ, ಕಾಯಿನ್ಸೇ ತಾನೇ. ಮತ್ತು ಯಾರಾದರೂ ಚೇಂಜ್ ಬೇಕು ಅಂತ ಕೇಳಿದ್ರೆ ಅವ್ರಿಗೂ ಕೊಟ್ಬಿಡ್ತಾಯಿದ್ದೆ. ಹಾಗೆ ಮಾಡ್ತಾಯಿದ್ದೆ. ಬೇಕಾದರೆ ಏನು ವಯಸ್ಸಾದವರು ಆ ಥರ ಎಲ್ಲ ಕೇಳ್ತಾರಲ್ಲ, ಅವ್ರಿಗೆಲ್ಲ ಕೊಡೋದೇನೋ ಒಪ್ಪಲ್ಲ. ಕಾಯಿನ್ ಇಲ್ಲ ಅಂದರೂ ಒಂದು 10 ರೂಪಾಯಿ 20 ರೂಪಾಯಿ ಕೊಟ್ಟರು ಏನು ತಪ್ಪಲ್ಲ, ಪಾಪ ವಯಸ್ಸಾದವರಲ್ವ, ಅದಕ್ಕೋಸ್ಕರ ಈ ಥರ. ಅದಾದಮೇಲೆ ನಾನು coins ಎಲ್ಲ ನಾನು ಕನೆಕ್ಟ್ ಮಾಡೋದು ಕಲ್ತ್ಕೊಂಡೆ ನಾನು. ಇವಾಗ ಪ್ರತಿಯೊಂದು coins ನಾನು ಏನು ಮಾಡ್ತೀನಿ, ಪ್ರತಿಯೊಂದು coins ಒಂದು ವೇಸ್ಟ್ ಮಾಡ್ದೇನೆ ನಾನು ಈ ಥರ ನಾನು ಅಡುಗೆ ಮನೆಯಲ್ಲಿ ಈ ಥರ ಹಾಕಿ ಇಟ್ಟಿರ್ತೀನಿ. ಪ್ರತಿಯೊಂದು ಯಾವುದೆಲ್ಲ ನಾನು ತರಕಾರಿಗೆ ಹೋದಾಗ, ಹೊರಗಡೆ ಏನಾದರೂ ಬಸ್ಸು ಆಟೋ ಏನಾದರೂ ಹೋದಾಗ, ಇಲ್ಲ ಅಂದರೆ ಹಾಲು ಏನಾದರೂ ತರಿಸಿದಾಗ ಆ ಥರ ಇಡ್ತೀನಿ ಅಡುಗೆ ಮನೇಲಿ. ಅಡುಗೆ ಮನೇಲಿ ಬರೋ coins ಇವೆಲ್ಲ. ಇದು ರೂಮಲ್ಲೆಲ್ಲ coins ಬರೋದು ಯಾವ ಥರ ಅಂತ ಹೇಳಿದ್ರೆ, ಇದು ನಮ್ಮ ಮನೆಯವ್ರಿಗೆ ರೂಲ್ಸ್ ಹಾಕಿಟ್ಟಿದ್ದೀನಿ. ನಮ್ಮ ಮನೆಯವರು ಹೊರಗಡೆಯಿಂದ ಬರ್ತಾರಲ್ಲ, ಅವ್ರ ಹತ್ರನೂ ಸಾಕಷ್ಟು ಖರ್ಚು ಮಾಡಿರ್ತಾರೆ. ಖರ್ಚು ಮಾಡಿದಾಗ ಅವ್ರ ಹತ್ರನೂ coins ಎಲ್ಲ ಬಂದಿರುತ್ತಲ್ಲ, ಆ ಥರ ಕಾಯಿನ್ಸ್ನ ನಾನು ಏನು ಮಾಡಿದ್ದೀನಿ, ಅದೊಂದು ರೂಲ್ಸೇ ಆಗೋಗಿದೆ ನಮ್ಮ ಮನೇಲಿ. ಎಷ್ಟೇ coins ಬಂದರೂ ನಿಮ್ಮ ಹತ್ರ ತಂದು ಇಟ್ಬಿಡ್ಬೇಕು ಇಲ್ಲಿ ಅಂತ ಹೇಳಿರ್ತೀನಿ. ಅದು ಅಭ್ಯಾಸ, ಒಂದಿನ ಎರಡು ದಿನ ಅಭ್ಯಾಸ ಆದಾದಂಗೆ ಇವಾಗ ನಾನು ಕೇಳೋದೇ ಬೇಡ, ಅವರು ಕಾಯಿನ ತಂದು ಟೇಬಲ್ ಮೇಲೆ ಇಟ್ಬಿಡ್ತಾರೆ. ಅದನ್ನು ಬೆಳಗ್ಗೆ ತೆಗೆದು ನಾನು ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಕೋತೀನಿ ಅಲ್ವಾ. ನೀವು ಕೂಡ ಅಷ್ಟೇ, ಮಕ್ಕಳಿಗಾಗಲಿ, ನಿಮ್ಮ ಮನೇಲಿ ಹಸ್ಬೆಂಡ್ಗಾಗಲಿ, ಪ್ರತಿಯೊಬ್ಬರು ದೊಡ್ಡವ್ರು ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಈ ಥರ ದುಡ್ಡನ್ನ ಮಹತ್ವ, ದುಡ್ಡನ್ನ ಬೆಲೆ ಏನಿದೆ ಅದನ್ನು ಹೇಳ್ಕೊಡಿ, ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ನಿಮ್ಮ ಮಕ್ಳಿಗೂ ಕೂಡ ಈ ಥರ ಎಲ್ಲ ಕಾಯಿನ್ನ ಕನೆಕ್ಟ್ ಮಾಡೋದು, ದುಡ್ಡನ್ನು ಸೇವಿಂಗ್ ಮಾಡೋದು, ಅದನ್ನೆಲ್ಲ ಅವ್ರ ಮುಂದೆನೇ ನೀವು ಮಾಡ್ತಾಯಿದ್ರೆ ಅವರು ಕೂಡ ಮುಂದೆ ಕಲ್ತ್ಕೊಂಡು ಹೋಗ್ತಾರೆ. ಇವಾಗ ನಾನು ಹೇಗೆ ನಮ್ಮಮ್ಮ ಮಾಡ್ತಾಯಿದ್ರು, ನಮ್ಮಮ್ಮನಿಂದ ನಾನು ಕಲಿತೆ ಅಂತ ಹೇಳ್ತೀನಲ್ವಾ, ಹಾಗೇನೆ ಅವರು ಕೂಡ ಕಲ್ತ್ಕೊಂಡು ಹೋಗ್ತಾರೆ. ಇದನ್ನೇನು ಇವಾಗ ನಾನು ಕೌಂಟ್ ಮಾಡಲ್ಲ, ಯಾಕೆಂದರೆ ಇವಾಗ ಕೌಂಟ್ ಮಾಡಿದ್ರು ಇದರಲ್ಲಿ ಎಷ್ಟು ಒಂದು 700, 800, 900, 1000. ಯಾಕೆಂದರೆ 10 ರೂಪಾಯಿ 20 ರೂಪಾಯಿ coins ತುಂಬಾ ಇದೆ. ಇಲ್ಲಿ ನೋಡಿ, ಅದು ಕೂಡ ತುಂಬಾ ಇದೆ. ಅದಕ್ಕೆ ಇಷ್ಟು ಇವಾಗ ಅಷ್ಟರಲ್ಲಿ ಅಷ್ಟು ಬೇಗ ಇಷ್ಟು ಬೇಗ ಅಂತೂ ನಾನು ಕಾಯಿನು ಕನೆಕ್ಟ್ ಮಾಡಲ್ಲ, ಇನ್ನೂ ಸ್ವಲ್ಪ ತುಂಬಾ ಜಾಸ್ತಿ ಆಗಬೇಕು. ಅದಾದಮೇಲೆ ಏನು ಮಾಡ್ತೀನಿ ಅಂದರೆ ಎಲ್ಲ ಕಾಯಿನ್ಗಳನ್ನು ಕನೆಕ್ಟ್ ಮಾಡಿ ನಾನು ಎಲ್ಲನೂ ಬೇರ್ಪಡಿಸಿ ಒಂದು ಅಂಗಡಿ, ಚಿಲ್ಲರೆ ಅಂಗಡಿಗಳು ಇಲ್ಲ ತರಕಾರಿ ಅಂಗಡಿಗಳು ಏನಿದೆ ಅವ್ರಿಗೆ ಅಗತ್ಯ ಇರುತ್ತೆ coins, ಮೇನ್ coins ಅಗತ್ಯ ಇರುತ್ತೆ ನಿಜವಾಗ್ಲೂ. ಫಸ್ಟೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಇವಾಗ ನಾವು 90 ರೂಪಾಯಿ ಕಾಯಿನ್ನ ತೊಗೊಂಡೋಗಿ ಕೊಟ್ಟರೆ 100 ರೂಪಾಯಿ ಕೊಡ್ತಾಯಿದ್ರು, 10 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾಯಿದ್ರು. ಆ ಥರ ಎಲ್ಲ ಇರ್ತಿತ್ತು. ಇವಾಗೆಲ್ಲ ಹೇಗೆ ಅಂತ ನನಗೆ ಗೊತ್ತಿಲ್ಲ. ಕಾಯಿನ್ ಇನ್ನೂ ಕಲೆಕ್ಷನ್ ಆಗಿಲ್ಲ, ಆದಮೇಲೆ ಗೊತ್ತಾಗುತ್ತೆ ಏನು ಮಾಡ್ತಾರೆ ಅಂತ. ಬಟ್ ಆದರೂ ಇಷ್ಟೆಲ್ಲ coins ನಾನು ಇದನ್ನು ಒಂದು ಚಿನ್ನದ ರೂಪಲ್ಲಿ ನೋಡಬೇಕು ಅಂತ ನನಗೆ ಆಸೆ ಇದೆ. ಇದರಲ್ಲೇ ಒಂದು ನಮ್ಮಮ್ಮ ಹೇಗೆ 1 ಗ್ರಾಮ್ 2 ಗ್ರಾಮ್ ಚಿನ್ನ ತೊಗೊಂಡ್ರು, ನನ್ನ ಕಾಯಿನ್ ಅಂದನೇ ಚಿನ್ನ ತಗೋಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಇದರಲ್ಲಿ ಏನಾದರೂ ನಾನು ಚಿನ್ನ ತಗೊಳ್ಳೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಇಷ್ಟೇ ಆಗಲ್ಲ, ಇನ್ನೂ ಸೇರಬೇಕಾಗುತ್ತೆ. ಈಗ 1% ಮಾತ್ರ ಇದೆ, ಇನ್ನೂ 5% 6% coins ಸೇರಬೇಕು. ಅದಕ್ಕೋಸ್ಕರ ಅದು ಎಷ್ಟು ದಿನ ಇದೆ ಇದೆಲ್ಲ ಏನು, ಇದು ಒಂದು 2 ತಿಂಗಳಿಂದ 2 ತಿಂಗಳು ಇಲ್ಲ 1.5 ತಿಂಗಳು ಅಷ್ಟೇ ಇದನ್ನ ಸೇರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಯಾವುದೇ coins ಬರಲಿ, ಇವಾಗ ಮಕ್ಕಳು ಅಷ್ಟೇ, ಮಕ್ಕಳಿಗೂ ನಾವು ಹೇಳಿರ್ತೀವಲ್ವ, ಯಾವುದೇ coins ಅಂಗಡಿ ಕಳಿಸಿರ್ತೀನಿ ಏನಾದರೂ ತೊಗೊಬರೋಕ್ಕೆ, ಅದರಲ್ಲಿ coins ಬಂದರೆ ಏನು ಮಾಡಬೇಕು ಅಂತ ನಾನು ಹೇಳೋಕ್ಕಿಂತ ಮೊದಲೇ ತಂದು ಹಾಕ್ಬಿಟ್ಟಿರ್ತಾರೆ ಅವರು. ಅಷ್ಟು ಗೊತ್ತಾಗೋಗಿದೆ ಅವ್ರಿಗೆ, ಅಷ್ಟು savings ಮೇಲೆ ಅವ್ರಿಗೂ ಕೂಡ ಇದಾಗೋಗಿದೆ. ಯಾಕೆಂದರೆ ಏನು ತಿನ್ನಲ್ಲ ಹೊರಗಡೆದು, ಅಭ್ಯಾಸ ಅಷ್ಟು ಮಾಡಿರಲ್ಲ ಅಲ್ವಾ ನಾವು. ಮನೇಲೇ ಎಲ್ಲ ಥರ ಫ್ರೂಟ್ಸ್ ಇದೆ, ಏನು ಸ್ನ್ಯಾಕ್ಸ್ ಬೇಕಂದರೆ ಸ್ನ್ಯಾಕ್ಸ್ ಎಲ್ಲ ಇದೆ, ಏನು ಬೇಕು ಅಂದರೆ ನಾನು ಮಾಡಿಕೊಡ್ತೀನಿ. ಇಲ್ಲ ಅಪರೂಪ ಏನಾದರೂ ತಿನ್ನಬೇಕು ಅಂತ ಹೇಳಿದ್ರೆ ಪದೇ ಪದೇ ಏನು ತಿನ್ಸಲ್ಲ, ತುಂಬ ಅಪರೂಪವಾಗಿ ಎಲ್ಲಾದರೂ ಹೊರಗಡೆ ಹೋದಾಗ 4 ತಿಂಗಳು 5 ತಿಂಗಳು ಆ ಥರ ಎಲ್ಲಾದರೂ ಹೊರಗಡೆ ಹೋಗ್ತೀವಲ್ಲ ನಾವು, ಆವಾಗ ತಿನ್ನಬೇಕು ಅಂದರೆ ಖಂಡಿತವಾಗ್ಲೂ ತಿನ್ನಿಸ್ತೀವಿ. ಯಾಕಂದರೆ ಮಕ್ಕಳು ತಾನೇ, ಅವ್ರಿಗೂ ಕೂಡ ಆಸೆ ಅನ್ನೋದು ಇರುತ್ತೆ. ನಾವು ಏನು ತಿನ್ಸೋದೇ ಇಲ್ಲ ಕೊಡ್ಸೋದೇ ಇಲ್ಲ ಅಂತ ಏನಿಲ್ಲ, ಪ್ರತಿಯೊಂದು ಕೊಡಿಸ್ತೀವಿ. ಏನು ಬೇಕಾದ್ರೆ ಐಸ್ ಕ್ರೀಮು, ಚಾಕ್ಲೇಟು ಏನು ಮಾಡಬೇಕಂದ್ರೆ ಮನೇಲೇ ಎಕ್ಸ್ಪೀರಿಯನ್ಸ್ ನಾನು ಕೂಡ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾನು ಕೂಡ ಮನೇಲೇ ಎಲ್ಲನೂ ಟ್ರೈ ಮಾಡ್ತಾ ಇರ್ತೀನಿ, ಅದನ್ನೆಲ್ಲ ಮಾಡಿಕೊಡ್ತಾ ಇರ್ತೀನಿ. ಪ್ರತಿಯೊಂದು ಏನೆಲ್ಲ ಕೇಳ್ತಾರೆ ಅವರು ಅದೆಲ್ಲ ಮಾಡಿಕೊಡ್ತಾ ಇರ್ತೀನಿ. ಇವಾಗ ಏನಾದರೂ ಗೋಬಿ ಮಂಚೂರಿ ಏನಾದರೂ ತಿನ್ನಬೇಕು ಅಂದರೆ ಅವ್ರಿಗೆ ನಾನು ಮಶ್ರೂಮ್ ಎಲ್ಲ ತಂದುಬಿಟ್ಟು ಅದನ್ನೇ ಸ್ವಲ್ಪ ಮಂಚೂರಿ ಥರ ಮಾಡಿಕೊಡ್ತೀನಿ ಮನೆಯಲ್ಲೇ. ಯಾಕೆಂದರೆ ಹೊರಗಡೆದ ಆಸೆ ಇರಬಾರ್ದು ಮಕ್ಕಳಿಗೆ ಅಂತ. ಆ ಥರ ಎಲ್ಲ ನನ್ನ ಮನೇಲಿ ಒಳಗಡೆನೆ ಮನಿ savings ಎಲ್ಲ ಮಾಡ್ತಾಯಿರ್ತೀನಿ. ಪ್ಲೀಸ್ ನೀವು ಕೂಡ ನಿಮ್ಮ ಮಕ್ಕಳಿಗೆ ಈ ಥರ savings ಮಾಡೋದು ಪದೇ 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 ಹೇಳ್ತಾ ಇದ್ದರೆ, ಅವ್ರ ಕಣ್ಮುಂದೆ ಇದೆಲ್ಲ ನಡೀತಾನೆ ಇದ್ದರೆ ಅವ್ರಿಗೂ ಕೂಡ ಅದ್ರ ಮೇಲೆ ಇಂಟ್ರೆಸ್ಟ್ ಬರುತ್ತೆ ಸೇವಿಂಗ್ ಮಾಡೋಕ್ಕೆ. ಇಲ್ಲ ಯಾವಾಗೋ ಒಂದು ವಾರಕ್ಕೋ 15 ದಿನಕ್ಕೋ ಹಾಕಿ ಸೇವಿಂಗ್ ಮಾಡಿ ಅಂತ ಹೇಳಿದ್ರೆ ಅಷ್ಟು ತಲೆಗೆ ಹೋಗಲ್ಲ. ಡೈಲಿ ಅವ್ರಿಗೆ ಹೇಳ್ತಾನೆ ಇರಬೇಕು, savings ಮಾಡಬೇಕು, savings ಮಾಡಿ ಅದು ತೊಗೋಬೇಕು, ಇದು ತಗೋಬೇಕು, ಜಾಸ್ತಿ ವೆಚ್ಚ ಮಾಡಬಾರ್ದು, ಏನಕ್ಕೆ ಬೇಕು ಅದಕ್ಕೆ ಮಾತ್ರ ಖರ್ಚು ಮಾಡಬೇಕು, ಇನ್ನು ವೇಸ್ಟ್ ಖರ್ಚೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಅಂತೆಲ್ಲ ಹೇಳ್ತಾ ಇದ್ರೆ ಅವ್ರ ಕಿವಿಲೂ ಕೂಡ ಅದೇ ಇರುತ್ತೆ. ಮತ್ತು ಮಕ್ಕಳು ಕೂಡ ಅಷ್ಟೇ, ಮಕ್ಳಿಗೂ ಕೂಡ ಇವಾಗ ಒಂದಿಷ್ಟು coins ತೊಗೊಂಡು ಬರ್ತೀರ ಅಂಗಡಿಯಿಂದ, ನಾವು ಹೇಳೋದೇ ಬೇಡ, ಅವ್ರು ತೊಗೊಂಡೋಗಿ ಹಾಕ್ಬಿಡಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಈ ಥರ ಹಾಕೋಕೆ ಇಷ್ಟ ಅಲ್ವಾ. ನಮಗೂ ಕೂಡ ಫಸ್ಟೆಲ್ಲ ಇಷ್ಟ ಆಗ್ತಿತ್ತು, ಈ ಥರ ಹೋಗಿ ಬಾಕ್ಸಲ್ಲಿ ಹಾಕೋಕ್ಕೆ ಅವ್ರಿಗೆ ಇಷ್ಟ ಆಗುತ್ತೆ. ಆವಾಗ ತಂದು ಅವರು ಬಾಕ್ಸಲ್ಲಿ ಇಷ್ಟ ಆಗೋಗುತ್ತೆ. ನೀವೇ ಅಂತಲ್ಲ, ನಿಮ್ಮ ಮಕ್ಳಿಗೂ ಕೂಡ ನೀವು ಈ ಥರ savings ಮಾಡೋಕ್ಕೆ ಒಂದಿಷ್ಟು ಹಣನ ಕೊಡಿ, ಅವ್ರ ಕೈಯಾರೆ ಅವರು savings ಮಾಡಲಿ. ದಿನ ನೀವು ಎಷ್ಟೇ ಸ್ನ್ಯಾಕ್ಸು ಏನೋ ತಂದು ನೀವು ಕೊಟ್ಟಿದ್ರು ಕೂಡ ಅವ್ರ ಕೈಯಲ್ಲಿ ನೀವಾಗಿ ನೀವು savings ಮಾಡಿ ಅಂತ ಒಂದು ಹುಂಡಿನೋ ಇಲ್ಲ ಈ ಥರ ಬಾಕ್ಸ್ಗಳು ನೀವೇ ರೆಡಿ ಮಾಡ್ಕೋಬೋದು ಮನೇಲಿ. ರೆಡಿ ಮಾಡಿಕೊಂಡು ಅವ್ರದ್ದು ಒಂದು ಪೇಪರ್ ಕ್ಲೀನಾಗಿ ಪೇಪರ್ ಹಾಕಿ ನೇಮ್ ಹಾಕಿ ಏನೋ ಒಂದು ಒಳ್ಳೆಯ ವಿಷಯನ ಬರೆದ್ಬಿಟ್ಟು ಅವ್ರಿಗೆ ಈ ಥರ ಡಬ್ಬನ ಕೊಟ್ಬಿಟ್ರೆ ಅವರು ಖಂಡಿತವಾಗ್ಲೂ savings ಮಾಡ್ತಾರೆ. ಅವ್ರಿಗೆ ಇನ್ಮೇಲೆ ಅವ್ರಿಗೂ ಕೂಡ ಅರ್ಥ ಆಗುತ್ತೆ, ನಾನು savings ಮಾಡಬೇಕು, ನನ್ನ ಬರ್ಡೇಗೆ ಅದು ತೊಗೋಬೇಕು. ಇಲ್ಲ ಮಕ್ಕಳೆಲ್ಲ ಹೇಳ್ತಾರಲ್ಲ, ಅಮ್ಮ ನಾನು ಸೇವಿಂಗ್ ಮಾಡಿ ನಿನಗೆ ಅದು ತಗೊಡ್ತೀನಿ ಇದು ತಗೊಡ್ತೀನಿ ಅಂತೆಲ್ಲ ಹೇಳ್ತಾರಲ್ಲ, ಹಾಗೆ ಇದನ್ನು ಕೂಡ ಆಗುತ್ತೆ ಅಲ್ವಾ. ನಾನು ಕೂಡ ಸೇವಿಂಗ್ ಮಾಡ್ತಾ ಇದ್ದೀನಿ, ನೋಡೋದ ಇನ್ನು ಮುಂದೆ ಹೇಗೆಲ್ಲ ಅನಿಸ್ತಾ ಇರುತ್ತೆ. ಮತ್ತು ಎಷ್ಟೆಲ್ಲ ನಿಮಗೆ ಒಳ್ಳೆ ವಿಡಿಯೋ ಹಾಕ್ತಿದ್ದೀನಿ, ಯಾಕೆ ವ್ಯೂಸ್ ಬರ್ತಾ ಇಲ್ಲ? ಪ್ಲೀಸ್ ಎಲ್ಲರೂ ಕೂಡ ಒಂದಿಷ್ಟು ನನಗೆ ಸಪೋರ್ಟ್ ಮಾಡಿ. ವ್ಯೂಸೇ ಬರ್ತಾ ಇಲ್ಲ, ಸಬ್ಸ್ಕ್ರೈಬೇ ಆಗ್ತಾ ಇಲ್ಲ ಅಂತೀರಾ, ಪ್ಲೀಸ್ ನೀವು ಹೆಚ್ಚು ಹೆಚ್ಚು ವ್ಯೂಸ್ ನಮಗೋಸ್ಕರ ಬಂದರೆ ನಾವು ತುಂಬ ಒಳ್ಳೊಳ್ಳೆ ವೀಡಿಯೋಸ್ನ ನಾನು ಹಾಕ್ಬೋದು ಅಲ್ವಾ. ಅದಕ್ಕೋಸ್ಕರ ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ನಾನು ಸ್ವಲ್ಪ ಮುಂದೆ ಹೋಗ್ಬೋದು, ಇಲ್ಲಾಂದರೆ ನಾನು ಒಂದು ವರ್ಷ ಕಷ್ಟಪಟ್ಟಿದ್ದಕ್ಕೂ ವ್ಯರ್ಥ ಆಗೋಗುತ್ತೆ. ತುಂಬ ದಿನ, ಒಂದು ವರ್ಷ ಅಂದರೆ ಏನು ಕಡಿಮೆ ಇಲ್ಲ, ಒಂದು ವರ್ಷದಿಂದ ನಾನು ಕಷ್ಟಪಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ನನಗೆ ಹೆಲ್ಪ್ ಮಾಡಿ, ಸ್ವಲ್ಪ ಅಲ್ಲ ಸ್ವಲ್ಪ ಹೆಲ್ಪ್ ಮಾಡಿ, ನಿಮ್ಮ ಮನೆ ಮಗಳು ಅಂತ ಹೆಲ್ಪ್ ಮಾಡಿ. ಆವಾಗ ನಿಮಗೆ ತುಂಬ ಖುಷಿ. ಏನಾದರೂ ನನ್ನ ವಿಡಿಯೋ ಏನಾದರೂ ನಿಮಗೆ ಹೆಲ್ಪ್ಫುಲ್ ಆಗಿದೆ, ಒಂದಲ್ಲ ಒಂದು ಯೂಸ್ ಆಗಿದೆ, ಒಂದಲ್ಲ ಒಂದು ನೆನೆಸ್ಕೊಂಡಿದ್ದೀರಾ ಅಂದರೆ ಪ್ಲೀಸ್ ಒಂದೇ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ. ನನಗೂ ಮುಂದೆ ಹೋಗೋಕ್ಕೆ ದಾರಿ ಬಿಡಿ, ಯಾಕೆಂದರೆ ನಿಮ್ಮಿಂದನೇ ನಾನು ಮುಂದೆ ಹೋಗಬೇಕಾಗಿರೋದು. ನೀವು ಏನೋ ಲೈಕು, ಸಬ್ಸ್ಕ್ರೈಬು, ಕಮೆಂಟ್ಸ್ ಏನೂ ಮಾಡಿಲ್ಲ ಅಂದರೆ ನಾನು ಮುಂದೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಿರ್ತೀನಿ ನಾನು ಅಲ್ಲೇ ಇರ್ತೀನಿ. ಅದಕ್ಕೋಸ್ಕರ ನಾನು ಒಂದು ವರ್ಷದಿಂದ ಕಷ್ಟಪಟ್ಟಿದ್ದೀನಿ. ಪ್ಲೀಸ್ ಎಲ್ಲರೂ ಸ್ವಲ್ಪ ನನಗೆ ಸಪೋರ್ಟ್ ಮಾಡಿ.
ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಈ ಕಾಯಿನ್ ಸೇವಿಂಗ್ ಎಲ್ಲ ಮಾಡೋದು ಸರಿನಾ ಸರಿಲ್ಲ ಅಂತಲೇ ಕಮೆಂಟ್ ಮಾಡಿ ಹೇಳಿ. ಇಲ್ಲ ನೀವು ಏನಾದರೂ coins ನೀವು ಸೇರಿಸಿದ್ದೀರಾ, ಇಲ್ಲ ಅಂದರೆ ಮಕ್ಕಳಿಗೆ ಏನಾದರೂ ಕಾಯಿನ್ಸ್ ಸೇರ್ಸೋಕ್ಕೆ ಹೇಳ್ಕೊಟ್ಟಿದ್ದೀರಾ ಅಂತ ಹೇಳಿದ್ರು ಕೂಡ ಕಮೆಂಟ್ ಮಾಡಿ. ಯಾಕೆಂದರೆ ಕಮೆಂಟು ಎಲ್ಲ ಜನಗಳು ಕಮೆಂಟ್ಗಳನ್ನು ನೋಡ್ತಾ ಇರ್ತಾರೆ. ಹಾಗಾಗಿ ನೀವು ಒಂದೆರಡು ಕಾಮೆಂಟ್ ಬಂದಿರೋ ಕೂಡ ಅದನ್ನು ನೋಡ್ತಾರೆ, ಓ ಬೇರೆಯವರು ಕೂಡ ಮಾಡ್ತಾ ಇದ್ದಾರೆ, ನಾವು ಕೂಡ ಮಾಡಬೇಕು ಅಂತ ಅವ್ರಿಗೂ ಅನಿಸುತ್ತೆ. ಅದಕ್ಕೋಸ್ಕರ ಒಳ್ಳೆಯ ವಿಷಯನೇ ಕಮೆಂಟ್ ಮಾಡಿ. ನಾನು ಸೇವಿಂಗ್ ಮಾಡ್ತಿದ್ದೀನಿ ಅಂದರೆ ಮಾಡ್ತೀನಿ ಅನ್ನಿ, ಇಲ್ಲ ನಿಮ್ಮ ವಿಡಿಯೋ ನೋಡಿದ್ದೀನಿ ಇನ್ನು ಮುಂದೆ ಮಾಡಲೇ ಮಾಡ್ತೀನಿ ಅಂತ ಆ ಥರನೂ ಕೂಡ ಕಮೆಂಟ್ ಮಾಡಿ. ಬೇರೆಯವ್ರಿಗೂ ಕೂಡ ಮೋಟಿವೇಟ್ ಆಗುತ್ತೆ ಇದು ವಿಡಿಯೋ. ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಲೈಕ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.